ಒಂದು ವೇಳೆ ಒಡಂಬಡಿಕೆ ಆಗಿದ್ದೇ ಸರಿಯುತ್ತು ಅಂದ್ರೆ ಆ ಒಡಂಬಡಿಕೆಗೆ ಅನುಗುಣವಾಗಿ ಪಕ್ಷದ ಹೈಕಮಾಂಡ್ ನೆರವೇರಿಸಬೇಕು ಅಂತ ಮಾತ್ರ ಈ ಸಂದರ್ಭದಲ್ಲಿ ಕುಚ್ಚಿಗಾಗಿ ಕಿತ್ತಾಟ ಜಗಳ ಸಮಸ್ಯೆ ಅನ್ನೋದನ್ನ ಮಾಡೋದಕ್ಕಿಂತಲೂ ರಾಜ್ಯದ ಅಭಿವೃದ್ಧಿಯನ್ನ ಮಾಡೋದು ಸರ್ಕಾರ ರಚನೆಯಾಗುವ ಸಂದರ್ಭದಲ್ಲಿ ಏನು ಒಡಂಬಡಿಕೆಗಳಾಗಿದ್ದಾವೋ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ ಈ ಹಂತದಲ್ಲಿ ಆ ಒಡಂಬಡಿಕೆ ಗೊತ್ತಿಲ್ಲದೆ ಇರೋ ಸಂದರ್ಭದಲ್ಲಿ ನಾವೇನು ಅಷ್ಟು ಸುತ್ತ ಅಂತ ಒಂದು ವೇಳೆ ಒಡಂಬಡಿಕೆ ಆಗಿದ್ದೇ ಇತ್ತು ಅಂದ್ರೆ ಆ ಒಡಂಬಡಿಕೆಗೆ ಅನುಗುಣವಾಗಿ ಪಕ್ಷದ ಹೈಕಮಾಂಡ್ ಅದು ಆ ಅದನ್ನು ನೆರವೇರಿಸಬೇಕು ಅಂತ ಮಾತ್ರ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತೀವಿ ಮತ್ತು ಡಿ ಕೆ ಶಿವಕುಮಾರ್ ಅವರಾಗಲಿ ಸಿದ್ದರಾಮಯ್ಯನವರಾಗಲಿ ಉತ್ಸದ್ದಿ ರಾಜಕಾರಣಿಗಳು ಸಾಕಷ್ಟು ಅನುಭವವನ್ನು ಹೊಂದಿರುವಂತಹ ಕುರ್ಚಿಗಾಗಿ ಕಿತ್ತಾಟ ಜಗಳ ಸಮಸ್ಯೆ ಅನ್ನೋದನ್ನ ಮಾಡೋದಕ್ಕಿಂತಲೂ ರಾಜ್ಯದ ಅಭಿವೃದ್ಧಿಯನ್ನ ಮಾಡೋದರಿಂದ ಯಾವ ರೀತಿ ಮಾಡಬೇಕು ಅನ್ನೋದ್ರ ಕಡೆಗೆ ಎಲ್ಲಾ ರಾಜಕೀಯ ಮುಖಂಡರು ಹೆಚ್ಚಿನ ಗಮನ ಕೊಡಬೇಕು ಅಂತ ಅಂಶ ಹಿಂದೂಗಳ ಅಮಾಯಕರ ಹತ್ಯೆ ಆಗ್ತಾ ಇರೋದನ್ನ ಬಹಳಷ್ಟು ಕಡೆಗೆ ನಾವು ಒಡ್ತಾ ಇದ್ದೇವೆ ಅದನ್ನ ನಾವು ತೀವ್ರವಾಗಿ ಈ ಸಂದರ್ಭದಲ್ಲಿ ಖಂಡಿಸಲಿಕ್ಕೆ ಇಚ್ಛೆ ಪಡ್ತೀವಿ ಭಾರತ ದೇಶ ಹಲವಾರು ಸಮುದಾಯ ಸಂಪ್ರದಾಯಗಳನ್ನು ಒಳಗೊಂಡಿರುವಂತಹ ಒಂದು ವಿಶಿಷ್ಟವಾಗಿರುವಂಥ ದೇಶ ಇಲ್ಲಿ ಎಲ್ಲ ಸಂಪ್ರದಾಯಗಳು ಎಲ್ಲ ಮತ ಕುಲ ಬಾಂಧವರು ಸ್ವಧರ್ಮ ನಿಷ್ಠೆ ಪರಧರ್ಮ ಸಹಿಷ್ಣುತೆಯನ್ನು ಪರಿಪಾಲನೆ ಮಾಡ್ಕೊಂಡು ಬರಬೇಕಾಗಿರುವಂತಹದ್ದು ದೇಶದ ಕಡ್ಡಾಯದ ನೇಮ ಇಂಥದ್ರಲ್ಲಿ ನಾವು ಧರ್ಮದ ಹಿನ್ನೆಲೆಯನ್ನು ಇಟ್ಕೊಂಡು ದ್ವೇಷವನ್ನು ಸಾಧಿಸೋದಾಗ್ಲಿ ಅಥವಾ ಆ ದ್ವೇಷ ಒಬ್ಬರನ್ನು ಹತ್ಯೆಗೈಯ ಮಟ್ಟಕ್ಕೆ ಹೋಗೋದಾಗ್ಲಿ ಇದು ಸರ್ವಥ ಖಂಡನೀಯವಾಗಿರುವಂತಹದ್ದು ಯಾವುದೇ ಧರ್ಮ ಅದು ಕೊಲೆಯನ್ನ ಪ್ರತಿಪಾದನೆ ಮಾಡ್ತಿತ್ತು ಅಂದ್ರೆ ನಮ್ಮ ದೃಷ್ಟಿಯೊಳಗೆ ಅದು ಧರ್ಮನೇ ಅಲ್ಲ ಧರ್ಮದ ಹಿನ್ನೆಲೆಯಲ್ಲಿ ನಾವು ಅದನ್ನ ಮಾಡ್ತಾ ಇದ್ದೀವಿ ಅಂದ್ರೆ ಧರ್ಮವನ್ನು ಸರಿಯಾಗಿ ತಿಳ್ಕೊಂಡಿಲ್ಲ ಅಂತಲೇ ಅರ್ಥ ಹೊರತು ಬೇರೆ ಏನು ಅಲ್ಲ ಅದಕ್ಕೆ ಧರ್ಮದ ಹೆಸರಿನಲ್ಲಿ ಇಂತಹ ಹೇ ಕೃತ್ಯಗಳನ್ನು ಯಾರು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ